ಮನೆ ವಿಚಾರ ಅಂದರೆ ದರ್ಶನ್ ಅವರಿಗೆ ಮನೆ ಊಟ ಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಅರ್ಜಿ ಮತ್ತೆ ಮುಂದೂಡಿಕೆ ಆಗಿದೆ. ಇನ್ನು 20 ದಿನಗಳ ಕಾಲ ಜೈಲಿನ ಊಟವೇ ತೆಗೆದುಕೊಳ್ಬೇಕಾಗತ್ತೆ. ಮನೆ ಊಟ ಕೋರಿ ದರ್ಶನ್ ಅವರ ಅರ್ಜಿಯ ವಿಚಾರಣೆ ಆಯಿತು. ಆದರೆ ದರ್ಶನ್ ಅರ್ಜಿ ವಿಚಾರಣೆ ಈಗ ಮುಂದೂಡಿಕೆ ಆಯಿತು. ಆಗಸ್ಟ್ 20ಕ್ಕೆ ವಿಚಾರಣೆಯನ್ನ ಹೈಕೋರ್ಟ್ ಮುಂದೂಡಿದೆ. 10 ದಿನದ ಒಳಗೆ ವರದಿಯನ್ನು ನೀಡಲು ಕೋರ್ಟ್ ಕೂಡ ಸೂಚನೆ ಕೊಡಲಾಗಿದೆ. ಅಂದರೆ 10 ದಿನದ ಒಳಗೆ ಯಾಕೆ ಮನೆ ಊಟ ಬೇಕು ಅನ್ನೋದ್ರ ಬಗ್ಗೆ ಅರ್ಜಿಯನ್ನು ಸಲ್ಲಿಸಬೇಕು. ಅದಾದ ನಂತರ ನೆಕ್ಸ್ಟ್ 10 ದಿನದಲ್ಲಿ ಅರ್ಜಿಯ ವಿಚಾರಣೆ ಆಗತ್ತೆ. ಮತ್ತೆ ಅವತ್ತಿನ ದಿನ ಏನು ರಿಸಲ್ಟ್ ಬರುತ್ತೋ ಗೊತ್ತಿಲ್ಲ. ಆದರೆ ಈಗ 20ನೇ ತಾರೀಕು ಅಂದರೆ ಇನ್ನು 20 ದಿನಗಳ ಕಾಲ ಜೈಲಿನ ಊಟವೇ ಅವರು ತೆಗೆದುಕೊಳ್ಬೇಕು, ಅದನ್ನೇ ಸೇವಿಸಬೇಕು. ಊಟದ ಬಗ್ಗೆ ಕೈಗೊಂಡಿರುವಂಥ ವರದಿಯನ್ನು ಕೊಡಬೇಕು ಅಂತೇಳಿ ಸೂಚನೆ ನೀಡಲಾಗಿದೆ. 10 ದಿನಗಳಲ್ಲಿ ಈ ಬಗ್ಗೆ ಪರಿಶೀಲನೆಯನ್ನು ಮಾಡ್ತೀವಿ, ತದನಂತರ 20ನೇ ತಾರೀಕಿಗೆ ಅದರ ವಿಚಾರಣೆ ಆಗತ್ತೆ. ಅಂದರೆ ಏನು ನಡೆಯಲ್ಲ, ಈಗ 20 ದಿನ ಸೈಲೆಂಟ್ ಅಂತೂ ಇರಬೇಕು. ಈಗ ಇವರ ಪ್ಲಾನಿಂಗ್ ಏನಿರಬೇಕು ಅಂದರೆ, ದರ್ಶನ್ ಪರ ವಕೀಲರದ ಪ್ಲಾನಿಂಗ್ ಏನಿರಬೇಕು ಅಂದರೆ, ಯಾವ ಕಾರಣಕ್ಕೆ ಮನೆಯ ಊಟ ನೀಡಬೇಕು ಅನ್ನೋದ್ರ ಬಗ್ಗೆ ಅರ್ಜಿಯನ್ನು ಇವರು ಸಲ್ಲಿಸಬೇಕು. ಈಗ ಈ ಹಿಂದೆ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಏನು ಸಲ್ಲಿಸಿದ್ರಲ್ಲ ಅರ್ಜಿ, ಅದೇ ರೀತಿಯಾಗಿತ್ತು. ಹಾಗಾಗಿ ಅದು ರಿಜೆಕ್ಟ್ ಆಯಿತು. ಅಲ್ಲಿ ಏನು ಮನವಿ ಇತ್ತಲ್ಲ ಅದೇ ಮನವಿಯನ್ನು ಅಲ್ಲಿ ಮುಂದಿಟ್ಟಿದ್ರು ಹೈಕೋರ್ಟ್ ಮುಂದೆ. ಸೊ ಹಂಗಾಗಿ ಅದು ರಿಜೆಕ್ಟ್ ಆಯಿತು. ಈಗ ಬೇರೆ ಬೇರೆ ಕಾರಣ ಅಂದರೆ ಒಂದು ಬಲವಾದ ಅಂಶವನ್ನು ಸೇರಿಸ್ಕೊಳ್ಬಹುದು. ಈ ಕಾರಣಕ್ಕಾಗಿ ಮನೆ ಊಟ ಬೇಕಾಗತ್ತೆ, ಈ ಸಮಸ್ಯೆ ಇದೆ ದರ್ಶನ್ಗೆ, ಅದು ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ, ಹಾಗಾಗಿ ಮನೆ ಊಟ ಅವರಿಗೆ ಬೇಕೇ ಬೇಕು ಅಂತೇಳಿ ಅದು ಸರಿ ಅಂತ ಅನಿಸಿದರೆ ಮಾತ್ರ ಕೊಡ್ಬೋದಿಲ್ಲ ಅಂತಂದರೆ ಅದು ಕೂಡ ಗ್ಯಾರಂಟಿ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.